ನಾನು ಅಂದ್ಕೊಂಡಿದ್ದೇ ಸರಿ ಅಂತ ಅವರ ಅಹಂಕಾರದಲ್ಲಿ ವೇದ ಉಚ್ಚಾರಣೆನೇ ಸರಿ ಅಂತ ಹೇಳ್ತಾರೆ, ಅದೇ ಪರಮಶ್ರೇಷ್ಠ ಅಂತ.
ಹ್ಞೂ ಹ್ಞೂ ಅದು ಹೇಗೆ ಹೇಳಲಿಕ್ಕೆ ಸಾಧ್ಯ ವೇದ ಉಚ್ಚಾರಣೆ ಪರಮಶ್ರೇಷ್ಠ ಅಂತೇಳಿ? ಭಾಷೆಯಲ್ಲಿ ಎರಡು ಭಾಷೆ ಅಂತ ಹೇಳೋದು ಅರ್ಥ ಆಯ್ತಲ್ವಾ? ನಮ್ಮ ಋಷಿಮುನಿಗಳೆಲ್ಲ ಸಂಸ್ಕೃ ಸಂಸ್ಕೃತಕ್ಕೆ ಸಂಸ್ಕೃತ ಭಾಷೆಗೆ ಏನು ಹೇಳಿದ್ರು ಗೊತ್ತುಂಟಾ? ಅದು ಪಿತೃಭಾಷೆ ಅಂತ ಹೇಳಿದರು.
ಹೌದು.
ಹಾಂ, ತಾಯಿ ಭಾಷೆ ಅಂತ ಒಂದು ಉಂಟು, ಅವರ ಜನ್ಮ ಭಾಷೆ. ಆ ತಾಯಿ ಎಲ್ಲಿಗೆ ಸೇರಿದವಳು, ಆ ಊರು ಎಲ್ಲಿಗೆ ಸೇರಿದ, ಆ ಮಣ್ಣು ಎಲ್ಲಿಗೆ ಸೇರಿದ್ದು ಅಂತ.
ಹ್ಮ್.
ಈ ಕರ್ನಾಟಕದಲ್ಲಿ ಹುಟ್ಟಿದವನಿಗೆ ತಾಯಿ ಭಾಷೆ ಕನ್ನಡ ಅಲ್ವಾ?
ಕನ್ನಡ. ಹೌದು.
ತಮಿಳುನಾಡಿನಲ್ಲಿ ಹುಟ್ಟಿದವನಿಗೆ ತಾಯಿ ಭಾಷೆ
ತಮಿಳು.
ತಮಿಳ್,
ತಮಿಳು. ಆಂಧ್ರದಲ್ಲಿ ಹುಟ್ಟಿದವನಿಗೆ ತಾಯಿ ಭಾಷೆ
ತೆಲುಗು,
ಸರಿ.
ತೆಲುಗು. ದಕ್ಷಿಣ ಕನ್ನಡದಲ್ಲಿ ತಾಯಿ ಹುಟ್ಟಿದವನಿಗೆ ತಾಯಿ ಭಾಷೆ
ತುಳು.
ತುಳು.
ತುಳು. ಆಲ್ಮೋಸ್ಟು ಎಲ್ಲ ಭಾಷೆಯವರು, ಎಲ್ಲ ಜಾತಿಯವರು, ಎಲ್ಲ ರಾಜ್ಯದಲ್ಲಿ ಹುಟ್ಟುತ್ತಾರೆ. ಆದರೆ ಒಂದು ವಿಷಯ ಹೇಳೋದು ನಾನು, ಮದರ್ ಲ್ಯಾಂಗ್ವೇಜ್ ಅಂತ. ಆ ಮದರ್ ಲ್ಯಾಂಗ್ವೇಜ್ ಎಂಬುದು ಉಂಟಲ್ವ, ತಾಯಿ ಭಾಷೆ ಎಂಬುದು ಬೇಗ ಎಲ್ಲರಿಗೂ ಅರ್ಥ ಆಗೋದು, ಟಚ್ ಆಗೋದು.
ಟಚ್ ಆಗ್ತದೆ.
ಹಾಂ, ಆದ ಕಾರಣ ಋಷಿಮುನಿಗಳು ಏನು ಹೇಳಿದ್ರು ಗೊತ್ತುಂಟ? ಭಾಷೆಯಲ್ಲಿ ಎರಡು ಭಾಷೆ ಹೇಳಿದರು, ಒಂದು ದೇವ ಭಾಷೆ, ಒಂದು ಮಾತೃಭಾಷೆ ಅಂತೇಳಿ. ಆದ ಕಾರಣ ಏನು ಹೇಳಿದರು? ಸಂಸ್ ಸಂಸ್ಕೃತಕ್ಕೆ ಹೆಚ್ಚಿನ ಬೆಲೆಯನ್ನು ಕೊಟ್ಟರು, ಆ ತಂದೆ ಅಪ್ಪ ಅಂತೇಳಿ.
ಹ್ಮ್.
ಇಲ್ಲಿ ಮಹತ್ವರು ತಾಯಿದು.
ಹ್ಮ್.
ಯಾವುದೇ ಒಂದು ಮಗು ಬೆಳಿಬೇಕು ಅಂತ ಆದರೆ, ಯಾವುದೇ ಒಂದು ಮಗು ಒಂದು ಸರಿಯಾದ ಸ್ಥಿತಿಯಲ್ಲಿ ಬೆಳಿಬೇಕು, ಒಂದು ಎತ್ತರಕ್ಕೆ ಹೋಗಬೇಕು ಅಂತ ಹೇಳಿದರೆ ತಾಯಿ ಭಾಷೆ ಎಂಬುದು ಬಹಳ ಮುಖ್ಯ. ಹ್ಞೂ, ಹೌದಲ್ವ?
ಖಂಡಿತ. ಹೌದು. ಅಲ್ಲಿಂದ ತಂದೆನ.
ಈಗ ಒಂದು ಮಗುವನ್ನು ಸರಿಯಾಗಿ ಬೆಳೆಸಿ ಸರಿಯಾದ ಸ್ಥಿತಿಗೆ ತರೋದು ತಾಯಿ ತಾನೆ.
ಹೌದು.
ಹಾಂ, ಅಪ್ಪ ಅಲ್ಲಿ ಮಗು ಹುಟ್ಟಿಸ್ತಾನೆ, ಬೇಕಾದ್ರೆ ನೋಡಿಕೊಂತ ಇರ್ತಾನೆ, ಖುಷಿ ಬಂದಾಗ ಎತ್ತಿಕೊಳ್ತಾನೆ, ಅಲ್ಲಿ ಇಡುತ್ತಾನೆ, ನಿನ್ನೆ ನೋಡಿಕೊಂತ ಕೆಲಸಕ್ಕೆ ಹೋಗ್ತಾನೆ.
ಹೌದು.
ಈ ಅಮ್ಮ ತಾನೆ ರಾತ್ರಿ ಹಗಲು ಇದರೊಟ್ಟಿಗೆ ಸುತ್ತಾಡಿಕೊಂಡಿರೋದು.
ಹೌದು.
ಹಾಂ,
ಹೌದು. ತಂದೆನ ತೋರಿಸಿಕೊಡೋದೇ ತಾಯಿ.
ಪ್ರಾಕ್ಟಿಕಲ್ ಆಗಿ ನೀನು ಹೇಳೋದಾದ್ರೆ ತಂದೆನ ತೋರಿಸ್ತದೆ ಅಷ್ಟೇ.
ಹೌದು. ಹ್ಮ್.
ಹಾಂ, ಮತ್ತೆ ಅದು ಬೆಳೀತಾ ಬೆಳೀತಾ ಅದು ತಾಯಿಯ ಸೈಡ್ ನಿಲ್ತದೆ, ತಂದೆ ಸೈಡ್ ನಿಲ್ತದೆ, ಅದು ಎರಡನೇ ವಿಚಾರ.
ಹೌದು. ಅಲ್ಲ, ಅದೇ ಅದೇ ಹೌದು. ಹಾ.
ಹಾಂ, ಆ ಸ್ಥಿತಿಗೆ ತಂದೆ ಬಿಡಬೇಕಾದ್ರೆ ತಾಯಿ ಬೇಕಲ್ಲ. ಹಾಗೆ ಹೇಳುದು ನಾವು. ಇಲ್ಲಿ ಭಗವಂತನಿಗೆ ಯಾವುದೇ ಭಾಷೆಯಲ್ಲಿ ನಿನ್ನ ಮಾತಾಡಿದ್ರು ಒಂದೇ, ಅದು ನಿನ್ನ ನಿನ್ನ ಭಾಷೆಯಲ್ಲಿ ಆತ್ಮ ಶುದ್ಧ ಇದ್ರೆ ಆಯ್ತು. ಭಗವಂತನಿಗೆ ಯಾವುದೇ ಭಾಷೆಯ ಅವಶ್ಯಕತೆ ಇಲ್ಲ. ಇಲ್ಲಿ ಒಬ್ಬನಿಗೊಬ್ಬ ತಿದ್ದಿಕೊಳ್ಳಬೇಕಾದ್ರೆ ಮಾತಿನ ಶಬ್ದದ ಅವಶ್ಯಕತೆ ಇದೆ ಅಂತ ಹೇಳುದು. ಈ ಪ್ರಪಂಚದಲ್ಲಿ ಪ್ರತಿಯೊಂದು ಪರಿವರ್ತನೆ ಆಗಬೇಕಾದ್ರೂ ಒಂದು ಶಬ್ದ ಒಂದು ಕಾರಣ ಅಂತ ಹೇಳುದು. ಈ ಶಬ್ದ ಒಳ್ಳೆ ಶಬ್ದವಾಗಿರಲಿ, ಹಾಂ, ನಿನ್ನ ನಾಲಿಗೆ ಒಳ್ಳೆಯ ನಾರಾಯಣನ ನಾಮಸ್ಮರಣೆ ಮಾಡ್ತಾನೆ ಇರಲಿ, ಒಳ್ಳೆ ನಾರಾಯಣನ ನಾಮಸ್ಮರಣೆ ಮಾಡು ನಾಲಿಗೆಯಲ್ಲಿ ಅಂತೇಳಿ, ಆ ಭಗವಂತನ ನಾಮಸ್ಮರಣೆ ಮಾಡು ಅಂತೇಳಿ. ಅದಕ್ಕೆ ಬೇಕಾಗಿರೋದು. ನೀನು ಒಳ್ಳೆದನ್ನೇ ಹೇಳು, ಒಳ್ಳೆದನ್ನೇ ಮಾತಾಡು, ನಿನ್ನನ್ನು ಪ್ರಪಂಚ ಹುಚ್ಚ ಅಂತ ಹೇಳಿ ಒಬ್ಬ ಅದನ್ನು ಸ್ವೀಕರಿಸ್ತಾನ ನೀನು ಹೇಳುವ ಒಳ್ಳೆಯದನ್ನು?
ಖಂಡಿತವಾಗ್ಲೂ.
ಹಾಂ.
ಯಾರೋ ಒಬ್ರು ಫಾಲೋ ಮಾಡ್ತಾರೆ.
ಯಾರಾದರೂ ಒಬ್ಬ ಸ್ವೀಕರಿಸ್ತಾನ, ನೀನು ಹೇಳಿದ್ದನ್ನು ಸಾಕು, ನಿನ್ನ ಆತ್ಮಕ್ಕೆ ತೃಪ್ತಿ ಅಂತ ಹೇಳೋದು. ನೀನು ಸತ್ಯವನ್ನೇ ಹೇಳು ಅಂತ ಹೇಳೋದು. ಈಗಪ್ಪ ಹೀಗೆ ಅಂತ ಹೇಳು, ನಿನ್ನ ಜ್ಞಾನವನ್ನೇ ನೀನು ಹೇಳು, ಇನ್ನೊಬ್ಬ ಜ್ಞಾನವನ್ನು ಹೇಳಬೇಡ. ಅನೇಕ ಎಂಥದ್ದು ಪುರಾಣಗಳು, ಕೃತಿಗಳು, ಅನೇಕ ವಿಚಾರಗಳು ಉಂಟು, ಗ್ರಂಥಗಳು ಅಂತೇಳಿ ಅವರವರ ಜ್ಞಾನವನ್ನು ಅವರವರು ಬರೆದಿದ್ದಾರೆ. ಆ ಕೆಲವರಿಗೆ ಅದು ಸರಿ ಅಂತ ಅನಿಸ್ತದೆ, ಆ ಇನ್ನು ಕೆಲವರು ತಪ್ಪು ಅಂತ ಅನಿಸ್ತದೆ, ಇನ್ನು ಕೆಲವರು ಕೆಲವು ರೀತಿ ಅನಿಸ್ತದೆ. ಆದರೆ ಸತ್ಯ ಯಾವುದು? ನಿನ್ನ ಅನುಭವವೇ ನಿನಗೆ ಸರ್ವಶ್ರೇಷ್ಠ.
ಹೌದು.
ಆ ನೀನೇನು ಅನುಭವಿಸಿದ್ರಿಂದ ಪಕ್ಕದವರಿಗೆ ಅನುಭವಿಸ್ಲಿಕ್ಕೆ ಆಗುದಿಲ್ಲ ಅಂತ ಹೇಳುದು. ನಿನ್ನ ಅನುಭವವೇ ನಿನಗೆ ಶ್ರೇಷ್ಠ ಅಂತ ಹೇಳುದು. ಇದು ಕೊನೆಯ ಸತ್ಯ ಇದು.
ಹ್ಮ್. ಹೌದು. ಹಾ, ಅದ ಅದರಲ್ಲೇ ಒಂದು ಪ್ರಶ್ನೆ ಏನು ಅಂತ ಗುರುದೇವ.
ಹಾ, ಈಗ ಇಲ್ಲಿ ಹತ್ತು ಜನ ಕೂತ್ಕೊಂಡಿದ್ದೀರಿ. ಹತ್ತು ಜನ ಕೂತ್ಕೊಂಡಿದ್ರೆ ಹತ್ತು ಜನರ ಅನುಭವ ಬೇರೆ ಬೇರೆ, ಹತ್ತು ಜನರ ಭಾವನೆ ಬೇರೆ ಬೇರೆ ಅಂತ ಹೇಳುದು. ಹತ್ತು ಜನರು ಗುರುವಿನ ಜ್ಞಾನವನ್ನು ಪಡ್ಕೊಳ್ಳೋದು, ಗುರುವನ್ನು ನೋಡುವ ದೃಷ್ಟಿ ಬೇರೆ ಬೇರೆ. ಒಬ್ಬನಿಗೆ ಅನಿಸ್ತದೆ ಗುರುದೇವರಿಗೆ ಜ್ಯೂಸ್ ಕೊಟ್ಟರೆ ಒಳ್ಳೇದಿತ್ತು ಅಂತೇಳಿ, ಒಬ್ಬರಿಗೆ ಅನಿಸ್ತದೆ ಗುರುದೇವರಿಗೆ ಊಟ ಕೊಟ್ಟರೆ ಒಳ್ಳೇದಿತ್ತು ಅಂತೇಳಿ, ಒಬ್ಬರಿಗೆ ಅನಿಸ್ತದೆ ಇಲ್ಲ ಗುರುದೇವರಿಗೆ ಅವರದ್ದೇ ಒಂದು ಸ್ಥಿತಿಯಲ್ಲಿ ಬಿಟ್ಟರೆ ಒಳ್ಳೆಯದು ಅಂತೇಳಿ ಅನಿಸ್ತದೆ ಅಲ್ವಾ? ಇದು ಒಬ್ಬೊಬ್ಬನ ಸ್ಥಿತಿ ಅಲ್ವಾ?
ಹೌದು.
ಹಾಂ
ಆಗೋದು.
ಹಾಂ ಅವ ಯಾವ್ಯಾವ ರೀತಿ ಜ್ಞಾನವನ್ನು ಪಡ್ಕೊಳ್ತಾನೆ, ಯಾವ ರೀತಿ ರಿಸೀವ್ ಮಾಡ್ತಾನೆ, ಅದೇ ರೀತಿ ಅವನಿಗೆ ಉತ್ತರ ಅಂತ ಹೇಳೋದು.
ಸಿಗ್ತಾ
ಬೇರೆ ಏನಿಲ್ಲ, ಅದರಲ್ಲಿ ಅವನಿಗೆ ಉತ್ತರ ಸಿಗ್ತದೆ ಅಷ್ಟೇ ಹೇಳೋದು.
ಸಿಗ್ತಾ
ಹಾಗೆ ಗುರುವಿನ ಹತ್ರ ಯಾಕೆ ಬರಬೇಕು ಅಂತ ಹೇಳಿದರೆ, ಗುರುವಿನ ಪ್ರಪಂಚಕ್ಕೆ ಯಾಕೆ ಬರಬೇಕು ಅಂತ ಹೇಳಿದರೆ, ಈ ಸತ್ಯವನ್ನು ತಿಳಿಲಿಕ್ಕೆ.
ಅದನ್ನು.
ನೀವು ಅಲ್ಲಿ ಮಾಡಿದ ವಿಚಾರವನ್ನು ಪುನಃ ಯಾವುದು ಬೇಕು ಯಾವುದು ಬೇಡ ಅಂತೇಳಿ ಪುನಃ ಬೇಡದನ್ನೆಲ್ಲ ಇಲ್ಲಿ ಹಾಕಿ, ಆ ಕಸವನ್ನೆಲ್ಲ ಇಲ್ಲಿ ಹಾಕಿ, ಆ ಕಸವನ್ನು ಇಲ್ಲಿ ಹಾಕುವಾಗ ನಿಮ್ಮ ಒಳಗೆ ಒಂದು ಸಂತೋಷ ಉಂಟಾಗುದು. ಹಾಂ, ಖುಷಿ ಆಯ್ತಪ್ಪ, ಆನಂದ ಆಯಿತು, ಒಂದು ಆತ್ಮಕ್ಕೆ ತೃಪ್ತಿ ಆಗುದು. ಎಲ್ಲ ಹೇಳಿಬಿಟ್ಟೆ, ಒಂದೆರಡು ದಿವಸ ಇದ್ದು ಬಿಟ್ಟೆ, ಏನೋ ನನ್ನ ಪಾಪ ಹೋಗಲಿ ಅಂತ ಸೇವೆ ಮಾಡ್ತೇನೆ. ಅದು ನಿಮ್ಮ ಆತ್ಮ ಹೇಳುದು, ನಾನು ಹೇಳೋದಲ್ಲ, ನಾನು ಮಾಡಿಸೋದಲ್ಲ. ಇಲ್ಲಿ ನೀವು ಬನ್ನಿ ಅಪ್ಪ ಈ ಸೇವೆ ಮಾಡಿದ್ರೆ ನಾನು ಮಾಡಿಸೋದಲ್ಲ, ನಿಮ್ಮ ಆತ್ಮ ಮಾಡೋದು ಇದು. ನಿನ್ನ ಆತ್ಮಕ್ಕೆ ಉದ್ಧಾರ ಆಗಬೇಕಾದ್ರೆ ನೀನು ಅಲ್ಲಿ ಹೋಗಪ್ಪ, ಆ ಏನೋ ಒಂದು ಸೇವೆ ಮಾಡಲ್ಲಿ, ನಿನ್ನ ಕೈಲಾದ ಏನೋ ಒಂದು ಮಾಡು, ಈಗ ನಿನಗೆ ಇದೇ ಸತ್ಯ ದಾರಿ ಅಂತೇಳಿ.
ಹೌದು.
ಅದು ವಿಧಿ ನಿಯಮ, ಈ ಕಾಲ ನಿರ್ಣಯ, ಈ ಕಾಲ ಮಾಡಬೇಕದು, ಈ ಕಾಲ ಹೇಳ್ತಾ ಇರೋದು. ಈ ಸತ್ಯವನ್ನು ತಿಳ್ಕೊಳ್ಳಿ ನೀವು. ಈ ಸತ್ಯವನ್ನು ತಿಳ್ಕೊಂಡ್ರೆ ಉಂಟಲ್ವ, ಅವನು ಗುರು ಏನು ಅಂತೇಳಿ ಗೊತ್ತಾಗ್ತದೆ. ಈ ಸತ್ಯ ನೀವು ಯಾವಾಗ ತಿಳ್ಕೊಳ್ಳೋದಿಲ್ವ, ಆಗ ನಿಮಗೆ ಗುರು ಏನು ಅಂತೇಳಿ ಗೊತ್ತಾಗಲಿಕ್ಕೆ ಸಾಧ್ಯನೇ ಇಲ್ಲ. ಹಾಂ, ಏ ಗುರುವನ್ನು ಕರೆದ್ರ, ನೀನು ಬಾಪ ಅಂತೇಳಿ, ನೀನು ಸೇವೆ ಮಾಡು ಅಂತೇಳಿ, ಏ ನೀನು ಬಾಪ ಇಲ್ಲಿ ಕರೆಂಟ್ ಬಿಲ್ ಕಟ್ಟು, ಇಲ್ಲಿ ಬಾಪ ಅಲ್ಲಿ ಊಟಕ್ಕೆ ಇಲ್ಲ, ಹಾಂ ಇಲ್ಲಿ ಕರೆಂಟ್ ಬಿಲ್ ಕಟ್ಟಲಿಲ್ಲ, ಇಲ್ಲಿ ಹಸುವಿಗೆ ಊಟ ಕೊಡಲಿಲ್ಲ, ಹಾಂ ಯಾರ ಹತ್ರ ಅದು ಕೇಳಿದ್ರ, ನೀನು ಯಾಕೆ ಬಂದಿ ಮತ್ತೆ?
ಹೌದು.
ಹ ಹಾ ನೀನು ಬಂದ ಉದ್ದೇಶ ಗೊತ್ತವರಿಗೆ. ನಿನ್ನ ಕರ್ಮವನ್ನು ಕಮ್ಮಿ ಮಾಡಲಿಕ್ಕೆ ಒಂದು ಹೇಳ್ತಾರೆ ಕೆಲಸ.
ಅದಕ್ಕೆ ಹೌದು.
ನೀನು ಜನ್ಮ ಜನ್ಮಲ್ಲಿ ಮಾಡಿದ ಕರ್ಮ ಕೇಳ್ತಾರೆ. ನೀನು ಲಕ್ಷಾಂತರ ಕೋಟ್ಯಾಂತರ ಖರ್ಚು ಮಾಡಬೇಡಪ್ಪ, ಈಗ ಅಲ್ಲಿ ಕರೆಂಟ್ ಬಿಲ್ ಉಂಟು ಕಟ್ಟು, ಹಾ ಹೋಗ್ಲಿ ಆಚೆ ಆ ಕರ್ಮ, ಹಾ ಈಗ ಅಲ್ಲಿ ಹಸು ಉಂಟು ಅದಕ್ಕೊಂದು ಊಟ ಕೊಡು ಅಂತ ಹೇಳ್ತಾರೆ.
ಗುರುವೇ ಶರಣ. ಹಾಂ. ಗುರುವೇ
ಅದು ಹೇಳುವಾಗ ಕೆಲವು ಭಕ್ತರಿಗೆ ಏನಾಗ್ತದೆ ಉಂಟಾ, ಓ ನಾವೇ ಮಾಡಬೇಕಾ, ಹಾ ಬೇರೆ ಯಾರು ಸಿಕ್ಲಿಲ್ವ ಇವರಿಗೆ, ಹಾ ಅಲ್ಲಿ ಊಟಕ್ಕಿಲ್ಲ ಸ್ವಲ್ಪ ಅಕ್ಕಿ ತಂದು ಕೊಡು ಅಂತ ಹೇಳುವಾಗ ಅಹಂಕಾರ ಬಂದು ಬಿಡ್ತದೆ ಈ ಭಕ್ತನಿಗೆ, ಕಳ್ಳ ಭಕ್ತನಿಗೆ.
ಹೌದು.
ಹಾ ಸತ್ಯ ಭಕ್ತ ಉಂಟಲ್ಲ ಕೇಳುವುದಿಲ್ಲ.
ಹೌದು.
ಹಾ ಅವ ತನ್ನಿಂದ ತಾನಾಗಿ ತಂದಾಗ್ತಾನೆ.
ಹೌದು, ಕಾರ್ಯರೂಪದಲ್ಲಿ.
ಅವ ಅವ ಅವನಿಗಿರ್ತದೆ ನನ್ನ ಮನೆಗೆ ನಾನು ಸಾಮಾನು ತಕೊಂಡು ಹೋದಾಗೆ ಇದನ್ನು ನಾನು ತಕೊಂಡು ಹೋಗ್ಬೇಕು ಅಂತೇಳಿ. ಆ ಅದು ನನ್ನ ಮನೆ, ಆ ಗುರುದೇವರು ನಮ್ಮ ಫ್ಯಾಮಿಲಿಯಲ್ಲಿ ಒಬ್ಬರು, ಆ ನನ್ನ ಕುಟುಂಬದಲ್ಲಿ ಒಬ್ಬರು.
ಹೌದು.
ನೀವು ಎಲ್ಲ ಭಗವಂತನ ಫೋಟೋ ಯಾವುದೇ ಯಾವುದೋ ಕ್ಷೇತ್ರಕ್ಕೆ ಹೋದ್ರೆ ದೇವರ ಫೋಟೋ ತಂದು ಇಡ್ತೀರಲ್ಲ ಮನೆಯಲ್ಲಿ. ಆ ಏನು ದೇವರೇ ನಿಮ್ಮ ಕುಟುಂಬಸ್ಥರ, ದೇವರೇ ನಿಮ್ಮ ಕುಟುಂಬಸ್ಥರ ಅಂತ ಕೇಳುದು.
ಹೌದು.
ಆ ನಿಮ್ಮ ಪ್ರೀತಿ, ನಿಮ್ಮ ನಂಬಿಕೆ, ಆ ನಿಮ್ಮ ಶರಣಾಗತಿ. ಆ ಅದೇ ರೀತಿ ಅನೇಕ ಗುರುಗಳ ಫೋಟೋ ಮನೆಯಲ್ಲಿ ಇರ್ತಾರಲ್ಲ, ಅವರೇ ನಿಮ್ಮ ಕುಟುಂಬಸ್ಥರ, ಆ ನಿಮ್ಮ ರಕ್ತ ಸಂಬಂಧವ.
ಹೌದು.
ನೀವು ಯಾಕೆ ಅವರಿಗೆ ಅಷ್ಟು ಗೌರವ ಕೊಡುದು? ಆ ಆ ಗುರು ಅಂತ ಹೇಳುವ ಒಂದು ವಿಷಯಕ್ಕೆ ನೀವು ಶರಣಾಗತಿ ಆದ ಕಾರಣ, ಆ ಶರಣಾಗತಿ ಆಗುವಾಗ ಗುರುವಿನ ಹತ್ರ ಬಂದು ಮುಟ್ಟುವಾಗ ಆ ಗುರು ಒಂದು ವಿಷಯ ಹೇಳ್ತಾರೆ ಅಂತ ಹೇಳಿದ್ರೆ ಅಲ್ಲೇ ನಿಲ್ಲಿಸಬೇಕು. ಅಲ್ಲೇ ನಿಲ್ಲಿಸಿದರೆ ಮಾತ್ರ ಅದು ಸರಿಯಾದ ಸ್ಥಿತಿ, ಅದು ಮುಂದಿನ ಸ್ಥಿತಿ, ಮುಂದಿನ ದಾರಿ. ಯಾಕೆ ಇಲ್ಲಿವರೆಗೆ ಬಂದು ಮುಟ್ಟಿದ್ದು? ಎಷ್ಟೋ ಜನ್ಮದ ಪುಣ್ಯದಿಂದ ಇಲ್ಲಿವರೆಗೆ ಬಂದು ಮುಟ್ಟಿದ್ದು. ಇಲ್ಲಿ ಬಂದು ಪುನಃ ಪುನಃ ಪಾಪ ಮಾಡೋದ್ರಲ್ಲಿ ಯಾಕೆ ಬರಬೇಕು? ಇಲ್ಲಿ ಬಂದು ಹೇಳಿದನ್ನು ಕೇಳದಿದ್ದರೆ ಮತ್ತೆ ಯಾಕೆ ಬರಬೇಕು?
ಏನು ಪ್ರಯೋಜನ?
ಆ ನೀನು ಈ ಭೂಲೋಕದಿಂದ ಆ ಲೋಕಕ್ಕೆ ಹೋಗಬೇಕು, ಅಲ್ಲಿ ಒಬ್ಬರು ಬೇಕಲ್ಲ. ಅವರು ಆ ಲೋಕಕ್ಕೆ ಹೋಗ್ತಾರೆ, ಈ ಲೋಕಕ್ಕೂ ಬರ್ತಾರೆ. ಅವರು ನಿಮಗೆ ಪಾಸ್ ಕೊಡಬೇಕು, ಎಂಟ್ರಿ ಕೊಡಬೇಕು, ಹಾ ಹೋಗಪ್ಪ ಅಂತೇಳಿ.
ಹ್ಮ್.
ಆ ಭೂಲೋಕದಿಂದ ಆ ಲೋಕ ಅಂದ್ರೆ ಏನು? ಸ್ವರ್ಗಲೋಕ ಅಂತಲ್ಲ. ಪುನಃ ನೀನು ಮನುಷ್ಯನಾಗಿ ಹುಟ್ಟಿ ಬಂದ್ರೆ ಸ್ವರ್ಗಲೋಕಕ್ಕೆ ಬಂದಿ ಅಂತ. ಪುನಃ ನೀನು ಮನುಷ್ಯನಾಗಿ ಹುಟ್ಟಿ ಬಂದ್ರೆ ಹ ಆ ನರಕಕ್ಕೆ ಹೋಗ್ತಿ ಅಂತ ಹೇಳಿದ್ರೆ ಏನರ್ಥ?
ಹ್ಮ್. ಹುಟ್ಟಿ ಬಂದರೆ.
ನೀನು ಬೇರೆ ಜನ್ಮದಲ್ಲಿ ಬಂದ್ರೆ ನರಕಕ್ಕೆ ಹೋಗ್ತಿ ಅಂತ ಅರ್ಥ. ನೀನು ಈ ಸ್ವರ್ಗ ನರಕ ಎಂಬುದು ಇಲ್ಲೇ ಉಂಟು ಅಂತ ಹೇಳ್ತಾರಲ್ವ, ಈ ಸ್ವರ್ಗ ನರಕ ಎಂಬುದು ಉಂಟಲ್ಲ, ಈ ಜನ್ಮದಲ್ಲೇ ಉಂಟು ಅಂತ ಹೇಳುದು. ನೀನು ಪುನಃ ಮನುಷ್ಯ ಜನ್ಮದಲ್ಲಿ ಹುಟ್ಟಿ ಬಂದ್ರೆ ಸ್ವರ್ಗಕ್ಕೆ ಹೋದಿ ಅಂತ, ನೀನು ಪುನಃ ಈ ಬಾಕಿ ಜನ್ಮದಲ್ಲಿ ಹುಟ್ಟಿ ಬಂದ್ರೆ ನೀನು ನರಕಕ್ಕೆ ಹೋದಿ ಅಂತ ಅರ್ಥ. ಆ ಸ್ವರ್ಗ ಅಂತೇಳಿ ಬೇರೆ ಇಲ್ಲಿ ಇಲ್ಲ.
ಹ್ಮ್.
ಹಾ ಈ ಸ್ಥಿತಿಯನ್ನು ಕರುಣಿಸಿಕೊಡ್ತಾರೆ ಕೊನೆಗೆ. ಆ ಗುರುವಿನ ಸೇವೆ ಯಾಕೆ ಬೇಕು? ನೀನು ಸ್ವರ್ಗಕ್ಕೆ ಹೋಗು, ನರಕಕ್ಕೆ ಹೋಗಬೇಡ. ಆದರೆ ಈ ಮನುಷ್ಯನಿಗೆ ಅರ್ಥ ಆಗೋದಿಲ್ಲಲ್ಲ. ಏ ಬಿಟ್ಟೆ ಬಿಡ್ತಾರೆ ಅಹಂಕಾರ ಬರುವಾಗ. ಹ ಯಾರನ್ನು ನಂಬಿ ಇಲ್ಲಿ ಗುರು ಕೂತ್ಕೊಳ್ಳಿಲ್ಲ ಅಂತ ಹೇಳುದು, ಯಾರು ನಂಬಿ ಒಂದು ಸತ್ಯ ಇರುವುದಿಲ್ಲ ಅಂತ ಹೇಳುದು.
ಹ್ಮ್. ಹೌದು.
ಆ ಸತ್ಯವನ್ನು ನಂಬಿ ಎಲ್ಲರೂ ಇರುವುದು ಅಂತ ಹೇಳುದು.
ಖಂಡಿತ.
ಆ ಸೂರ್ಯನ ಬೆಳಕಿನಲ್ಲೆಲ್ಲ ಜೀವರಾಶಿಗಳು ಜೀವನ ಮಾಡುದು.
ಗುರುವೇ ಶರಣ.
ಅದೇ ರೀತಿ ಚಂದ್ರನ ಬೆಳಕಿನಲ್ಲೆಲ್ಲ ಜೀವರಾಶಿಗಳು ಜೀವನ ಮಾಡುದು. ಸೂರ್ಯ ಚಂದ್ರ ಇಬ್ಬರು ಬೇಕು ಈ ಪ್ರಪಂಚದಲ್ಲಿ. ನಾವು ಸಂತೋಷವಾಗಿರ್ಬೇಕಾದ್ರೆ ಈ ಅಪ್ಪ ಅಮ್ಮ ಇಬ್ಬರು ಬೇಕು, ಪ್ರಪಂಚದ ಅಪ್ಪ ಅಮ್ಮ. ಹಾಂ, ಇವರಿಲ್ಲದೆ ಭಾಳ ಕಷ್ಟ ಉಂಟು.
ಸೂರ್ಯ ಚಂದ್ರ ಇಡ ಮತ್ತು ಪಿಂಗಳ ನಾಡಿ ಎಲ್ಲ.
ಹಾಂ, ಅದು ನಮ್ಮ ಒಳಗೆ, ಅರ್ಥ ಆಯ್ತಲ್ವ? ಇನ್ನು ಸೂಕ್ಷ್ಮವಾಗಿ ತಗೊಂಡ್ರೆ ಹಾಂ, ನನ್ನ ಒಳಗೆ ಎಲ್ಲ ಉಂಟು ಅಂತ ಹೇಳುವವರು ಹೇಳ್ತಾರೆ. ಇಡ ಮತ್ತು ಪಿಂಗಳ, ಸೂರ್ಯ ಮತ್ತು ಚಂದ್ರನಾಡಿ ಅಂತ ಹೇಳ್ತಾರೆ. ಅರ್ಥ ಆಯ್ತಲ್ಲ? ಬಲ ಮತ್ತು ಎಡ ಅಂತೇಳಿ ಅದು ನಮ್ಮ ಒಳಗೆ ಇರೋದು. ಅದೆರಡು ಶಕ್ತಿಗಳು ಅಂತ ಹೇಳಿದ್ರು, ಎರಡು ಎನರ್ಜಿಗಳು. ಅದಿಲ್ಲದೆ ಸಾಧ್ಯ ಇಲ್ಲ ಅಂತ ಹೇಳೋದು, ಏನೂ ಮಾಡಲಿಕ್ಕೂ ಸಾಧ್ಯ ಇಲ್ಲ ಅಂತ ಹೇಳೋದು. ಹೇಳಿದರ್ಥ ಆಯ್ತಾ? ಹಾಂ, ಆಗ ಅದು ಅದಕ್ಕೆ ಬೇಕಾಗಿಲ್ಲ ಅಲ್ಲಿ. ಹ್ಞೂ ಅಲ್ವಾ?
ಹಾಂ ಗುರೂಜಿ.
ಹಾಗೆಲ್ಲ ತಿಳ್ಕೊಳ್ಳಿ ಒಂದೊಂದು ವಿಚಾರವನ್ನು ಬರ್ ಬರುವಾಗ ತಿಳಿರಿ, ತಿಳಿಸಿ ಪ್ರಪಂಚಕ್ಕೆ.
ಹಾಂ ಗುರೂಜಿ.
ಆಗ ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗೋದು. ಗುರು ಯಾಕೆ, ಮುಕ್ತಿ ಅಂದರೆ ಏನು, ಈ ಪ್ರಪಂಚ ಅಂದರೆ ಏನು, ಈ ಸೂರ್ಯಚಂದ್ರ ಅಂದರೆ ಏನು, ಈ ಭೂಮಿ ಅಂದರೆ ಏನು, ಜನ್ಮ ಅಂದರೆ ಏನು, ಇದೆಲ್ಲ ಹೇಳಿ ಕೇಳಿ ತಿಳ್ಕೊಳ್ಳೋ ವಿಚಾರ ಅಲ್ಲ. ನಿಮ್ಮ ನಿಮ್ಮ ಅನುಭವದಲ್ಲಿ ನೀವು ಅನುಭವಿಸಿ ತಿಳ್ಕೊಂಡು ಆ ಸ್ಥಿತಿಗೆ ನೀವು ಬಂದು ಮುಟು ಮುಟ್ಟಬೇಕು ಅಂತ ಹೇಳಿದರೆ ಆತ್ಮ ಶುದ್ಧ ಆಗಿ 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 ಕೊನೆಯ ಒಂದು ಸ್ಥಿತಿ ಹೇಗಿರ್ತದೆ ಅಂತ ಹೇಳಿದರೆ ನೀವು ಎಲ್ಲಿಗೂ ಹೋಗುವುದಿಲ್ಲ, ಕೂತ್ಕೊಂಡ್ರೆ ತಟಸ್ಥ. ಆಗ ಎಲ್ಲವೂ ನಿಮಗೆ ಆಟೋಮೆಟಿಕ್ ಎಲ್ಲ ಡೌನ್ಲೋಡ್ ಆಗ್ತದೆ ಒಳಗೆ. ಏನು ಬೇಕು ನಿಮಗೆ ಅದು ಡೌನ್ಲೋಡ್ ಆಗ್ತದೆ, ಏನು ಕೇಳಿದರೆ ಅದು ಸಿಗ್ತದೆ ನಿಮಗೆ. ಆಗ ನೀವು ಪರಿಪೂರ್ಣ ಆದ್ರಿ ಅಂತ ಅರ್ಥ.
ಗುರುವೇಶ್
ವಿಷಯ ಹೇಳ್ಬೋದು. ಇದಕ್ಕೆ ಗುರುವಿನ ಸೇವೆ ಮಾಡೋದು, ಬೇರೆ ಯಾವುದಕ್ಕಲ್ಲ ಗುರುವಿನ ಸೇವೆ ಮಾಡೋದು. ಸುಮ್ಮನೆ ಒಳ್ಳೆಯದಾಗ್ತದೆ, ಪರಿಹಾರ ಮಾಡಿಕೊಡಿ, ಅದು ಮಾಡಿಕೊಡಿ, ಇದು ಮಾಡಿಕೊಡಿ ಅಂತೇಳಿ ಗುರುವಿನ ಹತ್ರ ಬರೋದೆಲ್ಲ ವ್ಯರ್ಥ. ಇನ್ನು ಸಾವಿರ ವಿಚಾರಗಳ ಗುರುವಿನ ಹತ್ರ ಮಾತಾಡೋದು ವ್ಯರ್ಥ, ವೇಸ್ಟ್ ಅದು. ಯಾಕೆಂದರೆ ಭಕ್ತರನ್ನು ನಂಬಿ ಅವರಿಲ್ಲ, ಅದಕ್ಕೆ ಮಾತಾಡಲಿಕ್ಕೆ ಬೇಕು ಅವರಿಲ್ಲ ಅಲ್ಲಿ, ಅವರ ಸ್ಥಿತಿಯಲ್ಲಿ ಅವರಿರ್ತದೆ.
ಹೌದು,
ನಿನಗೆ ಯಾವಾಗ ಬೇಕಾಗ ಮಾತಾಡೋದು. ಹಾಂ, ಯಾವಾಗ ಬೇಕಾಗ ಮಾತಾಡಿದ್ರೆ ಏನು?
ಅವರು ಮಾತೇ ಅವರು.
ಗುರು ಯಾವಾಗ ಮಾತಾಡ್ತಾರೆ ಆವಾಗ ಕೇಳು. ಇಲ್ಲಿ ವ್ಯತ್ಯಾಸಗಳು ಉಂಟು. ಅವರಿಗೆ ಬಾಯಿಗೆ ಬಂದಾಗ ಅವರು ಹೇಳ್ತಾ ಹೋಗ್ತಾರೆ ಒಂದೊಂದು ಸ್ಥಿತಿಯಲ್ಲಿ.
ಹಾಂ, ಗುರುವೇಶ್
ಯಾಕೆ ಪ್ರಕೃತಿಯಲ್ಲಿ ಬರುವಾಗ ಅದು ಹೀಗೆ ಮಾತಾಡಬೇಕು, ಹಾಗೆ ಮಾತಾಡಬೇಕು, ಪ್ರೀತಿಯಲ್ಲಿ ಮಾತಾಡಬೇಕು ಅಂತೇನಿಲ್ಲ.
ಇಲ್ಲ,
ಇದನ್ನು ತಿಳ್ಕೊಳ್ಬೇಕು, ಅರ್ಥಾಯ್ತಾ? ಇದನ್ನು ತಿಳ್ಕೊಂಡ್ರೆ ಮಾತ್ರ ಗುರು ಏನು ಅಂತೇಳಿ ಗೊತ್ತಾಗೋದು. ಇಲ್ಲರೆ ಗುರು ಏನು ಅಂತೇಳಿ ಅರ್ಥವೇ ಆಗುವುದಿಲ್ಲ.
ಗೊತ್ತಾಗ.
ಎಲ್ಲ ಒಳ್ಳೆಯದಾಗಲಿ. ಇಷ್ಟರ ಮಟ್ಟಿಗೆ ಅರ್ಥ ಮಾಡಿಕೊಂಡ್ರಲ್ಲ, ಇಷ್ಟರ ಮಟ್ಟಿಗೆ ಒಂದು ಸೇವೆ ಮಾಡ್ತಿರಲ್ಲ, ಇಷ್ಟರ ಮಟ್ಟಿಗೆ ಒಂದು ತ್ಯಾಗ ಮನೋಭಾವನೆ ಬಂತಲ್ಲ ಅಂತ ಹೇಳೋ ಒಂದು ಸಂತೋಷ ಉಂಟು, ಆತ್ಮತೃಪ್ತಿ ಉಂಟು ಇವರಿಗೆ.
ಗುರುವೇಶ್ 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 ಗುರುವೇಶ್
ಬೇರೆ ರೀತಿ ಹೇಳಲಿಕ್ಕಿಲ್ಲ. ಆ ಇಷ್ಟರ ಮಟ್ಟಿಗೆ ನೀವು ರೆಡಿ ಆದ್ರಲ್ಲಪ್ಪ, ಆ ಸಾಕು, ನಿಮ್ಮಿಂದ ಏನೋ ಒಂದು ಮಾಡ್ಬೋದು ಇನ್ನು ಪ್ರಪಂಚದಲ್ಲಿ, ಏನೋ ಒಂದು ಒಳಿತು ಮಾಡ್ಬೋದು ಎಂಬ ಒಂದು ಸಂತೋಷ ಇದೆ, ಅದು ಸಾಕು, ಬೇರೆ ಎಂತ ಬೇಡ.
ಗುರುವೇಶ್ ಗುರುವೇಶ್.
ಈ ಸಂತೋಷ ಹೆಚ್ಚುತ್ತಾ ಹೋಗಲಿ.
ಹಾಂ.
ಹಾಂ, ಅದು ಎಲ್ಲಿಗೆ ಹೋಗಿ ಮುಟ್ತದೆ ನೋಡುವ, ಪರಮಾನಂದ ಸ್ಥಿತಿಗೆ ಹೋಗಿ ಮುಟ್ತದೆ. ಆ ಪರಮಾನಂದ ಸ್ಥಿತಿಯನ್ನು ಅನುಭವಿಸಿ, ಅದು ಸತ್ಯದಲ್ಲಿ ಅನುಭವಿಸಿ, ಯಾವ ರೀತಿಯಲ್ಲಿ ಅನುಭವಿಸಬೇಡಿ, ಪ್ರಪಂಚದ ಮಾಯೆಯೊಟ್ಟಿಗೆ ಅನುಭವಿಸಿ. ಆಗ ನಿಮಗೆ ಗೊತ್ತಾಗ್ತದೆ ಏನು ಅಂತೇಳಿ.
ನೀವು ಮಾಯನ್ನು ಬಿಟ್ಟು ಅನುಭವಿಸಿದರೆ ನಿಮಗೆ ಮಾಯ ಬಂದು ಆವರಿಸುವಾಗ, ಮಾಯ ಬಂದು ಮುಟ್ಟುವಾಗ ನಿಮಗೆ ಏನೂ ಮಾಡಲಿಕ್ಕಾಗಲ್ಲ. ನೀವು ಫುಲ್ ಪರಿಪೂರ್ಣ ಶರಣಾಗತಿ ಆಗಬೇಕು ಮಾಯೆಗೆ. ಸೊ ಮಾಯೆ ನಿಮ್ಮ ಒಟ್ಟಿಗೆ ಜರ್ನಿ ಮಾಡಲಿಕ್ಕೆ ಹೇಳಿಕೊಡಿ. ನೀವು ಅದರೊಟ್ಟಿಗೆ ಜರ್ನಿ ಮಾಡಿ, ಅದರೊಟ್ಟಿಗೆ ಹೋಗಿ, ಮಾಯೆ ಒಟ್ಟಿಗೆ ಹೋಗಿ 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 ಮಾಯನ ದಾಟಿ ಮುಟ್ಟಿ. ಆಗ ನಿಮಗೆ ಮಾಯೆ ಬಂದದ್ದು ಗೊತ್ತಾಗೋದಿಲ್ಲ ಜೀವನದಲ್ಲಿ. ಸ್ವಲ್ಪ ಯೋಚನೆ ಮಾಡಿ, ಹೇಳೋದನ್ನೆಲ್ಲ ಸೂಕ್ಷ್ಮವಾಗಿ ತಗೊಂಡೋಗಿ.
ಮನುಷ್ಯನಾದವನು
ಎಲ್ಲವನ್ನು ಬಿಡ್ತೇನೆ, ನನ್ನಿಂದ ಆಗ್ತದೆ, ನಾನು ಹಾಗೆ, ನಾನು ಹೀಗೆ, ಅದು ಮಾಡ್ತೇನೆ, ಇದು ಮಾಡ್ತೇನೆ, ಎಲ್ಲ ಆಗುವುದಿಲ್ಲ.
ಮಾಯೆಗೆ ವಿರುದ್ಧವಾಗಿ ಹೋಗೋದು ಹೋಗಬಾರ್ದು.
ಆ ಮಾಯೆಗೆ ವಿರುದ್ಧವಾಗಿ ಹೋಗಲೇಬಾರ್ದು. ಮಾಯ ಒಟ್ಟೊಟ್ಟಿಗೆ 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 ಹೆಜ್ಜೆ ಆಗ್ತಾ ಹೋಗಬೇಕು. ಮಾಯೆ ಒಂದು ಹೆಜ್ಜೆ ಇಟ್ಟರೆ ನಾವು ಒಂದು ಹೆಜ್ಜೆ ಇಡಬೇಕು. ಅರ್ಥ ಆಯ್ತಾ? ಇಲ್ಲ, ನಾನು ಮಾಯೆಯೊಟ್ಟಿಗೆ ಹೋಗುದಿಲ್ಲ ಅಂತ ಹೇಳಿದ್ರೆ ಇನ್ನೊಂದು ರೌಂಡ್ ಹಾಕಿ ಬಿಡ್ತದೆ, ಸುತ್ತ ಅಲುಗಾಡದಾಗೆ ಮಾಡಿಬಿಡ್ತದೆ.
ಹಾ, ಚಕ್ರ
ಹಾಂ, ಇಲ್ಲ, ಮಾಯೆಯನ್ನು ಪ್ರೀತಿಸು. ಆ ಮಾಯೆಯನ್ನು ಪ್ರೀತಿಸಿ ಮಾಯೆಯಿಂದ ವರವನ್ನು ಪಡ್ಕೊಳ್ತೀಯಲ್ಲ, ಅದು ಆಟೋಮೆಟಿಕ್ಕಾಗಿ ಹೋಗ್ತದೆ. ಹಾಗೆ ಮಾಯೆಯಿಂದ ವರವನ್ನು ಪಡ್ಕೊಳ್ಳಿ ಅಂತ ಹೇಳೋದು. ಹಾಂ
ಮನುಷ್ಯನಾದವನು ಮಾಯೆಯ ಮೊದಲ ಮೆಟ್ಟಿಲು ಹತ್ತಿ ಆಮೇಲೆ ಮುಂದಿನ ಆತ್ಮದ ಪಯಣ ಮಾಡಬೇಕು.
ಹಾಂ ಖಂಡಿತವಾಗಿ ನೀನು ಮಾಯೆಯನ್ನು ಟಚ್ ಮಾಡದೆ ನಿನಗೆ ಆತ್ಮ ಎಂಬ ವಿಚಾರ ಸಿಗುವುದೇ ಇಲ್ಲ, ಈ ಸತ್ಯ ಎಂಬ ವಿಚಾರ ಸಿಗುವುದೇ ಇಲ್ಲ.
ಗುರುವೇಶ್.
ಮಾಯೆಯನ್ನು ನೀನು ಟಚ್ ಮಾಡಲೇಬೇಕು. ಇದು ಪರಮ ಸತ್ಯ.
ಅದು
ಯಾವುದೋ ಒಂದು ರೀತಿಯಲ್ಲಿ ನೀನು ಆ ಮಾಯೆಯನ್ನು ಟಚ್ ಮಾಡಿ ಮತ್ತೆ ನೀನು ಮುಂದೆ ಹೋಗು. ಆ ಮಾಯೆ ನಿಮಗೆ ವರವನ್ನು ಕೊಡಲಿ. ಮಾಯೆ ಯಾವಾಗ ನಮಗೆ ವರವನ್ನು ಕೊಡುತ್ತದೆ ಆವಾಗ ನಮಗೆ ಡಿಸ್ಟರ್ಬೆನ್ಸ್ ಇಲ್ಲದೆ ಹೋಗ್ಬೋದು.
ಆದರೆ ಅದೊಂದು ಗುರು ಇದ್ರೆ ಮಾತ್ರ ಸಾಧ್ಯ ಅಲ್ವಾ ಗುರುದೇವ?
ಹಾಂ,
ಒಂದು ಮಾಯೆನ ದಾಟಬೇಕು ಅಂದ್ರೆ ಸಾಮಾನ್ಯ ಅಲ್ಲ ಅದು.
ಖಂಡಿತವಾಗಿ ಅದಕ್ಕೆ ಹೇಳುದು ಅದಕ್ಕೆ ಹೇಳುದು ಅರ್ಥ ಆಯ್ತಲ್ವಾ? ಏನು ಹೇಳಬೇಡ, ಏನು ಕೇಳಬೇಡ, ಏನು ಹೇಳ್ತಾರೆ ಮಾಡಿಕೊಂಡೇ ಹೋಗು.
ಈಶ್
ಹಾಂ, ಅದು ಎಲ್ಲಿಗೆ ಹೋಗಿ ತಲುಪಿಸ್ತದೆ ನೋಡುವ.
ವೀಶ್
ಹಾಂ, ಅಷ್ಟೇ ಹೇಳುದು. ಒಳ್ಳೆಯದಾಗಲಿ. Thiruchitrambalam.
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 Guruve Sharanam.
Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.